ಜೈ ಓಶೋ. ಅವಧೂತಗೀತಾ ಅಧ್ಯಾಯ ಎರಡು. ಅವಧೂತ ಉವಾಚ ಬಾಲಸ್ಯ ವಾ ವಿಷಯ ಭೋಗರತಸ್ಯ ವಾಪಿ ಮೂರ್ಖಸ್ಯ ಸೇವಕಜನಸ್ಯ ಗೃಹಸ್ಥಿತಸ್ಯ ಏತದ್ಗುರೋಃ ಕಿಮಪಿ ನೈವ ನ ಚಿಂತನೀಯಂ ರತ್ನಂ ಕಥಂ ತ್ಯಜತಿ ಕೋಪ್ಯಶುಚೌ ಪ್ರವಿಷ್ಟಂ. ಅವಧೂತನು ಹೇಳುತ್ತಿರುವನು, ಈ ಜ್ಞಾನವನ್ನು ಬಾಲಗುರು ಉಪದೇಶಿಸಲಿ, ವಿಷಯ ಭೋಗದಲ್ಲಿ ನಿರತನಾಗಿರುವವನಾಗಲಿ, ಮೂರ್ಖನಾಗಲಿ, ಸೇವಕನಾಗಲಿ, ಗೃಹಸ್ಥನಾಗಲಿ, ಯಾರೇ ಇದನ್ನು ಬೋಧಿಸಲಿ, ಅಂತಹ ಗುರುವಿನಿಂದ ಬರುವ ಜ್ಞಾನವನ್ನು ತಾತ್ಸಾರವಾಗಿ ಕಾಣಬಾರದು. ಕಸದಲ್ಲಿ ರತ್ನ ಬಿದ್ದಿದೆ ಎಂದು ಯಾರಾದರೂ ಅದನ್ನು ನಿರ್ಲಕ್ಷಿಸುವರೇ? ನೈವಾತ್ರ ಕಾವ್ಯ ಗುಣ ಏವ ತು ಚಿಂತನೀಯೋ ಗ್ರಾಹ್ಯ ಪರಂ ಗುಣವತಾ ಖಲು ಸಾರ ಏವ. ಸಿಂಧೂರ ಚಿತ್ರರಹಿತಾ ಭುವಿ ರೂಪಶೂನ್ಯಾ ಪಾರಂ ನ ಕಿಂ ನಯತಿ ನೌರಿಹ ಗಂತು ಕಾಮಾನ್. ಈ ಕೃತಿಯಲ್ಲಿ ಕೇವಲ ಕಾವ್ಯಗುಣವನ್ನು ಅರಸಬಾರದು. ಬುದ್ಧಿವಂತರು ಇದರ ಸಾರವನ್ನು ಮಾತ್ರ ಅರಸಬೇಕು. ಸಿಂಧೂರ ಚಿತ್ರವಿಲ್ಲದ, ನೋಡುವುದಕ್ಕೆ ಆಕರ್ಷಣೀಯವಾಗಿಲ್ಲದ ದೋಣಿಯೂ ಕೂಡ ಜನರನ್ನು ಬೇರೆ ದಡಕ್ಕೆ ಒಯ್ಯುವುದಿಲ್ಲವೇ? ಪ್ರಯತ್ನೇನ ವಿನಾಯೇನ ನಿಶ್ಚಲೇನ ಚಲಾಚಲಂ ಗ್ರಸ್ತಂ ಸ್ವಭಾವತಃ ಶಾಂತಂ ಚೈತನ್ಯಂ ಗಗನೋಪಮಂ. ಪ್ರಯತ್ನವಿಲ್ಲದೆ ಚರಾಚರ ಜಗತ್ತೆಲ್ಲ ಬ್ರಹ್ಮದಿಂದ ನುಂಗಲ್ಪಟ್ಟಿದೆ. ಅದು ಸ್ವಭಾವತಃ ಶಾಂತವಾಗಿದೆ, ಚೈತನ್ಯ ಸ್ವರೂಪವಾಗಿದೆ, ಗಗನದಂತೆ ಇದೆ. ಅಯತ್ನಾಚ್ಚಾಲಯೇದ್ಯಸ್ತು ಏಕಮೇವ ಚರಾಚರಂ ಸರ್ವಗಂ ತತ್ಕಥಂ ಭಿನ್ನಮದ್ವೈತಂ ವರ್ತತೆ ಮಮ. ಅದು ಪ್ರಯತ್ನವಿಲ್ಲದೆ ಏಕವಾಗಿರುವ ಚರಾಚರ ಜಗತ್ತನ್ನು ಚಲಿಸುವಂತೆ ಮಾಡುವುದು, ಸರ್ವವ್ಯಾಪಿಯಾಗಿರುವುದು, ಏಕವಾಗಿರುವುದು. ಅದು ನನ್ನಿಂದ ಹೇಗೆ ಬೇರೆಯಾಗಿರುವುದು? ಅಹಮೇವ ಪರಂ ಯಸ್ಮಾತ್ ಸಾರಾಸಾರತರಂ ಶಿವಂ ಗಮಾಗಮ ವಿನಿರ್ಮುಕ್ತಂ ನಿರ್ವಿಕಲ್ಪಂ ನಿರಾಕುಲಂ.
ನಾನೇ ಸಾರ ಸಾರತರನಾದ ಶಿವ, ಪರವಸ್ತು, ಹೋಗುವುದು ಬರುವುದು ನನಗಿಲ್ಲ, ಅಂದರೆ ಜನನ ಮರಣಗಳು ನನಗಿಲ್ಲ. ನಿರ್ವಿಕಲ್ಪನೋ ನಾನು, ನಿರ್ ನಿರಾಕುಲನೋ ನಾನು. ಸರ್ವಾವಯವ ನಿರ್ಮುಕ್ತಂ ತದಹಂ ತ್ರಿದಶಾರ್ಚಿತಂ ಸಂಪೂರ್ಣತ್ವಾನ್ನ ಗೃಹ್ಣಾಮಿ ವಿಭಾಗಂ ತ್ರಿದಶಾದಿಕಂ. ನಾನು ಸರ್ವ ಅವಯವಗಳಿಂದಲೂ ನಿರ್ಮುಕ್ತನು. ಆದ ಕಾರಣವೇ ದೇವತೆಗಳು ಕೂಡ ನನ್ನನ್ನು ಅರ್ಚಿಸುವರು. ದೇವತೆಗಳೇ ಮೊದಲಾದ ಭಾಗಗಳನ್ನು ಕೂಡ ನಾನು ಒಪ್ಪಿಕೊಳ್ಳುವುದಿಲ್ಲ, ಏಕೆಂದರೆ ನಾನೇ ಸಂಪೂರ್ಣನಾಗಿರುವೆನು. ಪ್ರಮಾದೇನ ನ ಸಂದೇಹ ಕಿಂ ಕರಿಷ್ಯಾಮಿ ವೃತ್ತಿಮಾನ್ ಉತ್ಪದ್ಯಂತೆ ವಿಲೀಯಂತೆ ಬುದ್ಬುದಾಶ್ಚ ಯಥಾ ಜಲೇ. ಬ್ರಹ್ಮವು ಒಂದೇ ತತ್ವವೆಂದು ತಿಳಿದುಕೊಳ್ಳಲಾರದ ಪ್ರಮಾದದಿಂದಾಗಿ ಈ ದೇಹವು ಬಂದಿದೆ. ಆದುದರಿಂದ ಈ ದೇಹವು ನಿಜವಲ್ಲ. ಮನಸ್ಸಿನ ವೃತ್ತಿಗಳಿಂದ ನನಗೇನು ಪ್ರಯೋಜನ? ನೀರಿನ ನೊರೆಯಂತೆ ಇವು ಬರುತ್ತವೆ ಮತ್ತು ಹೋಗುತ್ತವೆ. ಮಹದಾದೀನಿ ಭೂತಾನಿ ಸಮಾಪ್ಯೈವಂ ಸದೈವ ಹಿ ಮೃದ್ದ್ರವ್ಯೇಷು ತೀಕ್ಷ್ಣೇಷು ಗುಡೇಷು ಕಟುಕೇಷು ಚ. ಕಟುತ್ವಂ ಚೈವ ಶೈತ್ಯತ್ವಂ ಮೃದುತ್ವಂ ಚ ಯಥಾ ಜಲೇ ಪ್ರಕೃತಿಃ ಪುರುಷ ತದ್ವದಭಿನ್ನಂ ಪ್ರತಿಭಾತಿ ಮೇ. ಮೃದುತ್ವ, ತೀಕ್ಷ್ಣತ್ವ, ಶೈತ್ಯ, ಸಿಹಿ, ಕಹಿ ಮುಂತಾದವುಗಳನ್ನು ಆಯಾ ಗುಣಗಳನ್ನು ಪಡೆದ ದ್ರವ್ಯಗಳಿಗೆ ನಿರೂಪಿಸುವಂತೆ ಮಹದಾದಿ ಭೂತಗಳನ್ನು ಅದರ ಮೂಲಕ್ಕೆ ನಿರೂಪಿಸಿದ ಮೇಲೆ ಪ್ರಕೃತಿ ಪುರುಷರು ಬೇರೆಯಲ್ಲವೆಂದು ನನಗೆ ತೋರುತ್ತದೆ. ಸರ್ವಾಖ್ಯಾರಹಿತಂ ಯದ್ಯತ್ ಸೂಕ್ಷ್ಮಾತ್ ಸೂಕ್ಷ್ಮತರಂ ಪರಂ ಮನೋಬುದ್ಧೀಂದ್ರಿಯಾತೀತಮಕಲಂಕಂ ಜಗತ್ಪತಿಂ. ಅದನ್ನು ನಾಮರೂಪಾದಿಗಳಿಲ್ಲದ ಸೂಕ್ಷ್ಮಕ್ಕೂ ಸೂಕ್ಷ್ಮತರವಾಗಿರುವ ಅಕಳಂಕವಾದ ಮನೋಬುದ್ಧಿ ಇಂದ್ರಿಯಾತಿ ಅತೀತವಾದ ಜಗತ್ಪತಿಯೆಂದು ತಿಳಿಯಬೇಕು. ಈದೃಶಂ ಸಹಜಂ ಯತ್ರ ಅಹಂ ತತ್ರ ಕಥಂ ಭವೇತ್ ತ್ವಮೇವ ಹಿ ಕಥಂ ತತ್ರ ಕಥಂ ತತ್ರ ಚರಾಚರಂ.
ಹೀಗೆ ಇದು ಸಹಜ ಸ್ಥಿತಿಯಾಗಿರುವಾಗ ನಾನು ಹೇಗೆ ಅದಾಗುವುದು? ನೀನು ಹೇಗೆ ಅದಾಗುವುದು? ಚರಾಚರ ಜಗತ್ತು ಹೇಗೆ ಅದಾಗುವುದು? ಗಗನೋಪಮಂತು ಗಗನೋಪಮಂತು ಯತ್ ಪ್ರೋಕ್ತಂ ತದೇವ ಗಗನೋಪಮಂ ಚೈತನ್ಯಂ ದೋಷಹೀನಂಚ ಸರ್ವಜ್ಞಂ ಪೂರ್ಣಮೇವ ಚ ಪೃಥಿವ್ಯಾಂ ಚರಿತಂ ನೈವ ಮಾರುತೇನ ಚ ವಾಹಿತಂ ವಾರಿಣಾಪಿ ಹಿತಂ ನೈವ ತೇಜೋ ಮಧ್ಯೆ ವ್ಯವಸ್ಥಿತಂ. ಗಗನದಂತೆ ಎಂದು ಹೇಳಿರುವ ಚೈತನ್ಯಕ್ಕೆ ಗಗನವೇ ಉಪಮಾನ. ಅದು ದೋಷಹೀನ, ಸರ್ವಜ್ಞ, ಪರಿಪೂರ್ಣ. ಭೂಮಿಯಲ್ಲಿ ಅದು ಎಲ್ಲೂ ಚಲಿಸಲಿಲ್ಲ, ಗಾಳಿ ಎಂದೂ ಅದನ್ನು ಬೀಸಲಿಲ್ಲ, ಅದು ಎಂದೂ ನೀರಿನಲ್ಲಿ ಇರಲಿಲ್ಲ, ಬೆಂಕಿ ಎಂದೂ ಅದಕ್ಕೆ ತಾಗಿಲ್ಲ. ಆಕಾಶಂತೇನ ಸಂವ್ಯಾಪ್ತಂ ನ ತದ್ವ್ಯಾಪ್ತಂ ಚ ಕೇನಚಿತ್ ಸಬಾಹ್ಯಾಭ್ಯಂತರಂ ತಿಷ್ಟತ್ಯವಚ್ಛಿನ್ನಂ ನಿರಂತರಂ. ಆಕಾಶ ಅದರಿಂದ ವ್ಯಾಪ್ತವಾಗಿದೆ, ಮತ್ತಾವುದು ಅದನ್ನು ವ್ಯಾಪಿಸಿಲ್ಲ. ಅವಚ್ಛಿನ್ನವಾಗಿರುವಾಗಲೂ ಅದು ಒಳಗೆ ಹೊರಗೆ ಇರುವುದು, ಅದು ನಿಜವಾಗಿ ನಿರಂತರವಾಗಿದೆ. ಸೂಕ್ಷ್ಮತ್ವಾದ ದೃಶ್ಯತ್ವಾ ನಿರ್ಗುಣತ್ವಾಚ್ಚ ಯೋಗಿಭಿಃ ಆಲಂಬನಾದಿ ಯತ್ ಪ್ರೋಕ್ತಂ ಕ್ರಮಾದಾಲಂಬನಂ ಭವೇತ್. ಸತತಾಭ್ಯಾಸಯುಕ್ತಸ್ತು ನಿರಾಲಂಬೋ ಯದಾ ಭವೇತ್ ತಲ್ಲಯಾಲ್ಲೀಯತೆ ಚಾಂತರ್ಗುಣದೋಷವಿವರ್ಜಿತಃ. ಅದು ಸೂಕ್ಷ್ಮವಾಗಿರುವುದರಿಂದಲೂ ಅದೃಶ್ಯವಾಗಿರುವುದರಿಂದಲೂ ನಿರ್ಗುಣವಾಗಿರುವುದರಿಂದಲೂ ಅದರ ಸಾಕ್ಷಾತ್ಕಾರಕ್ಕೆ ಯೋಗಿಗಳು ಹೇಳುವಂತೆ ಸಾಧನೆಯನ್ನು ಕ್ರಮವಾಗಿ ಅನುಸರಿಸಬೇಕು. ಗುಣದೋಷಗಳಿಂದ ಮುಕ್ತನಾಗಿ ಸತತವಾದ ಅಭ್ಯಾಸದಿಂದ ನಿರಾಲಂಬನಾದರೆ ಆಲಂಬನಾದಿಗಳು ಪರತತ್ವದಲ್ಲಿ ಲಯವಾಗುತ್ತವೆ. ವಿಷವಿಶ್ವಸ್ಯ ರೌದ್ರಸ್ಯ ಮೋಹಮೂರ್ಛಾಪ್ರದಸ್ಯ ಚ ಏಕಮೇವ ವಿನಾಶಾಯ ಹ್ಯಮೋಘಂ ಸಹಜಾಮೃತಂ.
ಮೋಹ ಮೂರ್ಛೆಗಳನ್ನು ಉಂಟುಮಾಡುವ ಭಯಂಕರವಾದ ಸಂಸಾರವೆಂಬ ವಿಷವನ್ನು ನಾಶ ಮಾಡಲು ಸಹಜವೆಂಬ ಅಮೋಘವಾದ ಅಮೃತವೇ ಔಷಧವಾಗಿರುವುದು. ಭಾವಗಮ್ಯಂ ನಿರಾಕಾರಂ ಸಾಕಾರಂ ದೃಷ್ಟಿಗೋಚರಂ ಭಾವಾಭಾವ ವಿನಿರ್ಮುಕ್ತಮಂತರಾಲಂ ತದುಚ್ಯತೆ. ನಿರಾಕಾರವಾದದ್ದು ಭಾವಿಸಲ್ಪಡುತ್ತದೆ, ಸಾಕಾರವಾದದ್ದು ದೃಷ್ಟಿಗೆ ಗೋಚರವಾಗುತ್ತದೆ. ಸಹಜವೆಂಬ ಸ್ಥಿತಿ ಭಾವ ಅಭಾವಗಳಿಂದ ಮುಕ್ತವಾಗಿ ಮಧ್ಯದಲ್ಲಿದೆ. ಬಾಹ್ಯಭಾವಂ ಭವೇದ್ವಿಶ್ವಮಂತ್ರ ಪ್ರಕೃತಿರುಚ್ಯತೆ ಅಂತರಾದಂತರಂ ಜ್ಞೇಯಂ ನಾರಿಕೇಲ ಫಲಾಂಭುವತ್. ವಿಶ್ವವು ಹೊರಗಿನ ವಸ್ತುವಾಗುತ್ತದೆ, ಅದರ ಒಳಗೆ ಪ್ರಕೃತಿಯಿದೆ ಎಂದು ಹೇಳಿದೆ. ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಾಗಿರುವುದು ಅದರ ಒಳಗಿರುವುದು, ತೆಂಗಿನ ಕಾಯಿಯೊಳಗೆ ಇರುವ ಎಳನೀರಿನಂತೆ. ಭ್ರಾಂತಿ ಜ್ಞಾನಂ ಸ್ಥಿತಂ ಬಾಹ್ಯೇ ಸಮ್ಯಗ್ ಜ್ಞಾನಂಚ ಮಧ್ಯಗಂ ಮಧ್ಯಾನ್ ಮಧ್ಯತರಂ ಜ್ಞೇಯಂ ನಾರಿಕೇಲ ಫಲಾಂಬುವತ್. ಹೊರಗಡೆ ಇರುವುದು ಭ್ರಾಂತಿ ಜ್ಞಾನ, ಮಧ್ಯದಲ್ಲಿರುವುದು ಸಮ್ಯಕ್ ಜ್ಞಾನ. ನಾವು ತಿಳಿದುಕೊಳ್ಳಬೇಕಾಗಿರುವ ಆತ್ಮನು ಮಧ್ಯದಲ್ಲಿರುವನು, ತೆಂಗಿನ ಕಾಯಿಯಲ್ಲಿರುವ ನೀರಿನಂತೆ. ಪೌರ್ಣಮಾಸ್ಯಾಂ ಯಥಾ ಚಂದ್ರ ಏಕ ಏವಾತಿ ನಿರ್ಮಲಃ ತೇನ ತತ್ಸದೃಶಂ ಪಶ್ಯೇದ್ವಿಧಾ ದೃಷ್ಟಿರ್ವಿಪರ್ಯಯಃ. ಪೂರ್ಣಿಮೆಯ ದಿನ ಅತಿ ನಿರ್ಮಲನಾದ ಚಂದ್ರನೊಬ್ಬನೇ ಇರುವನು. ಇಬ್ಬರು ಚಂದ್ರರನ್ನು ನೋಡುವುದು ನಮ್ಮ ದೃಷ್ಟಿದೋಷದಿಂದ. ಹೀಗೆಯೇ ಆತ್ಮನನ್ನು ಏಕನೋ ಅಕಳಂಕನೋ ಎಂದು ಭಾವಿಸಬೇಕು. ಅನೇನೈವ ಪ್ರಕಾರೇಣ ಬುದ್ಧಿಭೇದೋ ನ ಸರ್ವಗಃ ದಾತಾ ಚ ಧೀರತಾಮೇತಿ ಗೀಯತೆ ನಾಮ ಕೋಟಿಭಿಃ. ಹೇಗೆ ಭ್ರಾಂತಿ ಇರುವಾಗ ದ್ವಿಚಂದ್ರರನ್ನು ಅಂದರೆ ಇಬ್ಬರು ಚಂದ್ರರನ್ನು ನೋಡುತ್ತೇವೆಯೋ ಹಾಗೆಯೇ ದ್ವೈತ. ಆದರೆ ದ್ವೈತ ಸತ್ಯವಲ್ಲ. ತತ್ವ ಸಾಕ್ಷಾತ್ಕಾರವಾದಾಗ ಒಂದನ್ನು ನೋಡುತ್ತೇವೆ. ಅಂಥ ಮುನಿಯು ನಿಜವಾಗಿ ದಾತೃ. ಅವನು ಜ್ಞಾನವನ್ನು ಹೊಂದುತ್ತಾನೆ. ಅವನನ್ನು ಕೋಟಿ ಹೆಸರುಗಳಿಂದ ಹೊಗಳುವರು. ಗುರು ಪ್ರಜ್ಞಾ ಪ್ರಸಾದೇನ ಮೂರ್ಖೋ ವಾ ಯದಿ ಪಂಡಿತಃ ಯಸ್ತು ಸಂಬುಧ್ಯತೆ ತತ್ವಂ ವಿರಕ್ತೋ ಭವಸಾಗರಾತ್ ರಾಗದ್ವೇಷ ವಿನಿರ್ಮುಕ್ತಃ ಸರ್ವಭೂತಹಿತೇ ರತಃ ದೃಢಬೋಧಶ್ಚ ಧೀರಶ್ಚ ಸಗಚ್ಛೇತ್ ಪರಮಂ ಪದಂ. ಗುರು ಮತ್ತು ತನ್ನ ಪ್ರಜ್ಞೆ ಇವುಗಳ ಪ್ರಸಾದದಿಂದ ಜ್ಞಾನವನ್ನು ಪಡೆದವನು ಮೂರ್ಖನಾಗಿರಲಿ ಪಂಡಿತನಾಗಿರಲಿ ಭವಸಾಗರದಲ್ಲಿ ವಿರಕ್ತಿ ಭಾವವನ್ನು ತಾಳುವನು, ರಾಗದ್ವೇಷಗಳಿಂದ ನಿರ್ಮುಕ್ತನಾಗುವನು, ಸರ್ವಭೂತಗಳಲ್ಲಿ ಹಿತಚಿಂತಕನಾಗುವನು, ತನ್ನ ಜ್ಞಾನದಲ್ಲಿ ದೃಢನಾಗಿ ಧೀರನಾಗಿ ನಿಂತು ಪರಮ ಪದವನ್ನು ಹೊಂದುವನು. ಘಟೇ ಭಿನ್ನೇ ಘಟಾಕಾಶ ಆಕಾಶೇ ಲೀಯತೆ ಯಥಾ ದೇಹಭಾವೇ ತಥಾ ಯೋಗಿ ಸ್ವರೂಪೇ ಪರಮಾತ್ಮನಿ. ಘಟದಲ್ಲಿರುವ ಆಕಾಶ ಘಟ ಒಡೆದು ಹೋದರೆ ಮಹಾಕಾಶದಲ್ಲಿ ಲೀನವಾಗುವಂತೆ ದೇಹವಿಲ್ಲದಿರುವಾಗ ಯೋಗಿಯು ಪರಮಾತ್ಮನ ಸ್ವರೂಪದಲ್ಲಿ ಐಕ್ಯವಾಗುವನು. ಉಕ್ತೇಯಂ ಕರ್ಮ ಮುಕ್ತಾನಾಂ ಮಂತಿರ್ಯಾಂತೇಪಿ ಮತಿರ್ಯಾಂತೇಪಿ ಸಾಗತಿಃ ನ ಚೋಕ್ತಾ ಯೋಗಯುಕ್ತಾನಾಂ ಮತಿರ್ಯಾಂತೇಪಿ ಸಾಗತಿಃ. ಕರ್ಮದಿಂದ ಮುಕ್ತರಾದವರು ಅಂತ್ಯಕಾಲದಲ್ಲಿ ಯಾವ ಆಲೋಚನೆ ಮಾಡುವರೋ ಅದರ ಮೇಲೆ ಅವರ ಮುಂದಿನ ಗತಿ ನಿಂತಿದೆ. ಆದರೆ ಯೋಗಿಗಳಿಗೆ ಕೊನೆಗಾಲದ ಆಲೋಚನೆಯ ಮೇಲೆ ಅವರ ಗತಿ ನಿಂತಿರುವುದು ಅನ್ವಯಿಸುವುದಿಲ್ಲ. ಯಾ ಗತಿ ಕರ್ಮಯುಕ್ತಾನಾಂ ಸಾ ಚ ವಾಗಿಂದ್ರಿಯಾದ್ವದೇ ಯೋಗಿನಾಂ ಯಾ ಗತಿಃ ಕ್ವಾಪಿ ಹ್ಯಕಥ್ಯಾ ಭವತೋರ್ಜಿತ. ಕರ್ಮನಿಷ್ಠರ ಗತಿಯನ್ನು ಮಾತಿನ ಮೂಲಕ ವಿವರಿಸಬಹುದು, ಆದರೆ ಯೋಗಿಯ ಗತಿಯನ್ನು ಕುರಿತು ಮಾತಿನಲ್ಲಿ ವಿವರಿಸುವುದು ಅಸಾಧ್ಯ. ಏಕೆಂದರೆ ಅವನು ಯಾವ ಸ್ಥಳವನ್ನು ಪಡೆದಿರುವುದಿಲ್ಲ, ಯಾವ ಸ್ಥಳವನ್ನು ಪಡೆಯುವುದಿಲ್ಲ. ಏವಂ ಜ್ಞಾತ್ವಾ ತ್ವಮಂ ಮಾರ್ಗಂ ಯೋಗಿನಾಂ ನೈವ ಕಲ್ಪಿತಂ ವಿಕಲ್ಪವರ್ಜನಂ ತೇಷಾಂ ಸ್ವಯಂ ಸಿದ್ಧಿ ಪ್ರವರ್ತತೆ.
ಯೋಗಿಗಳ ಗತಿ ಹೀಗಿರುವಾಗ ಅದನ್ನು ಯಾರೂ ನಿಶ್ಚಯಿಸಿಲ್ಲ. ಆದರೆ ಅವರ ಮಾರ್ಗವೇ ವಿಕಲ್ಪ ವರ್ಜನ. ಅವರಿಗೆ ಸಾಕ್ಷಾತ್ಕಾರ ತಾನಾಗಿಯೇ ಬರುವುದು. ತೀರ್ಥೇ ವಾಂತ್ಯಜಗೇಹೇ ವಾ ಯತ್ರ ಕುತ್ರ ಮೃತೋಪಿ ವಾ ನ ಯೋಗಿ ಪಶ್ಯತೆ ಗರ್ಭಂ ಪರೇ ಬ್ರಹ್ಮಣಿ ಲೀಯತೆ. ಯೋಗಿ ತೀರ್ಥಕ್ಷೇತ್ರದಲ್ಲಿ ಕಾಲವಾಗಲಿ ಅಥವಾ ಅಂತ್ಯಜನ ಗೃಹದಲ್ಲಿ ಕಾಲವಾಗಲಿ, ಪುನಃ ಯೋಗಿಯಾದವನು ಮಾತೃಗರ್ಭವನ್ನು ನೋಡುವುದಿಲ್ಲ, ಪರಬ್ರಹ್ಮನಲ್ಲಿ ಐಕ್ಯನಾಗುವನು. ಸಹಜಮಜಮಚಿಂತ್ಯಂ ಯಸ್ತು ಪಶ್ಚೇತ್ ಸ್ವರೂಪಂ ಸಹಜಮಜಮಚಿಂತ್ಯಂ ಯಸ್ತು ಪಶ್ಚೇತ್ ಸ್ವರೂಪಂ ಘಟತಿ ಯದಿ ಯಥೇಷ್ಟಂ ಲಿಪ್ಯತೆ ನೈವ ದೋಷೈಃ ಸಕೃದಪಿ ತದಭಾವಾತ್ ಕರ್ಮ ಕಿಂಚಿನ್ನ ಕುರ್ಯಾತ್ ತದಪಿ ನ ನಿಬದ್ಧಃ ಸಂಯಮೀ ವಾ ತಪಸ್ವಿ. ಸಹಜವು ಅಜವು ಅಚಿಂತ್ಯವೂ ಆದ ತನ್ನ ಸ್ವರೂಪವನ್ನು ಕಂಡ ಮೇಲೆ ಅವನು ಏನು ಮಾಡಿದರೂ ಅದರಿಂದ ದೋಷವಿಲ್ಲ. ಪಾಪ ಲೇಪವಿಲ್ಲದವನಾದುದರಿಂದ ಅವನು ಸಂಯಮಿಯಾಗಿ ಅಥವಾ ತಪಸ್ವಿಯಾಗಿ ಕರ್ಮವನ್ನು ಮಾಡದಿದ್ದರೂ ಆಗಲೂ ಬದ್ಧನಾಗುವುದಿಲ್ಲ. ನಿರಾಮಯಂ ನಿಷ್ಪ್ರತಿಮಂ ನಿರಾಕೃತಿಂ ನಿರಾಶ್ರಯಂ ನಿರ್ವಪುಷಂ ನಿರಾಶಿಷಂ ನಿರ್ದ್ವಂದ್ವ ನಿರ್ಮೋಹಮಲುಪ್ತ ಶಕ್ತಿಕಂ ತಮೀಶಮಾತ್ಮಾ ನಪುಂ ನಮುಪೈತಿ ಶಾಶ್ವತಂ. ನಿರಾಮಯನು, ಅನುಪಮನು, ಆಕಾರಹೀನನು, ನಿರಾಶ್ರಯನು, ಅಶರೀರಿಯೋ ಆಶೆಯಿಲ್ಲದವನು, ದ್ವಂದ್ವರಹಿತನು, ಮೋಹರಹಿತನು, ಲೋಪವಾಗದ ಶಕ್ತಿಯುಳ್ಳವನು, ಶಾಶ್ವತನು, ಈಶ್ವರನು ಆದ ಆತ್ಮನನ್ನು ಹೊಂದುವನು. ವೇದೋ ನ ದೀಕ್ಷಾ ನ ಚ ಮುಂಡನ ಕ್ರಿಯಾ ಗುರುರ್ನ ಶಿಷ್ಯೋ ನ ಚ ಯಂತ್ರ ಸಂಪದಃ ಮುದ್ರಾದಿಕಂಚಾಪಿ ನ ಯತ್ರ ಭಾಸತೆ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ವೇದ ದೀಕ್ಷೆಗಳಿಲ್ಲದ, ಮುಂಡನ ಕ್ರಿಯೆಯಿಲ್ಲದ, ಗುರು ಶಿಷ್ಯರ ಭೇದವಿಲ್ಲದ, ಯಂತ್ರ ಮುದ್ರಾದಿಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು. ನ ಶಾಂಭವಂ ಶಾಕ್ತಿಕ ಮಾನವಂ ನ ವಾ ಪಿಂಡಂಚ ರೂಪಂಚ ಪದಾದಿಕಂ ನ ವಾ ಆರಂಭ ನಿಷ್ಪತ್ತಿ ಘಟಾದಿಕಂಚನೋ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ಶೈವ, ಶಾಕ್ತ, ಮಾನವ ಧರ್ಮ, ಪಿಂಡ, ರೂಪ, ಪಾದಾದಿ ಅಂಗಗಳು, ಆರಂಭ, ನಿಷ್ಪತ್ತಿ, ಘಟಾದಿಗಳೆಂಬ ತಾರ್ಕಿಕ ಭಾವನೆಗಳು ಇವುಗಳಿಲ್ಲದೆ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು. ಯಸ್ಯ ಸ್ವರೂಪಾತ್ ಸಚರಾಚರಂ ಜಗದುತ್ಪದ್ಯತೆ ತಿಷ್ಠತಿ ಲೀಯತೇಪಿ ವಾ ಪಯೋ ವಿಕಾರಾದಿವ ಫೇನ ಬುದ್ಬುದಾಸ್ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ನೀರಿನಲ್ಲಿ ನೊರೆಗುಳ್ಳೆಗಳು ಹುಟ್ಟುವಂತೆ ಯಾರ ಸ್ವರೂಪದಿಂದ ಚರಾಚರ ಜಗತ್ತು ಹುಟ್ಟಿದೆಯೋ, ಯಾರಲ್ಲಿ ಇದೆಯೋ, ಕೊನೆಗೆ ಯಾರಲ್ಲಿ ಲಯವಾಗುವುದೋ ಅಂತಹ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು. ನಾಸಾ ನಿರೋಧೋ ನ ಚ ದೃಷ್ಟಿರಾಸನಂ ಬೋಧೋ ಬೋಧೋಪ್ಯಬೋಧೋಪಿ ನ ಯತ್ರ ಭಾಸತೆ ನಾಡೀ ಪ್ರಚಾರೋಪಿ ನ ಯತ್ರ ಕಿಂಚಿತ್ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ಪ್ರಾಣಾಯಾಮ ದೃಷ್ಟಿ, ಆಸನ, ಬೋಧ, ಅಬೋಧ, ನಾಡಿ ಪ್ರಚಾರ ಇವುಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು. ನಾನಾತ್ವಮೇಕತ್ವಮುಭಯತ್ವಮನ್ಯತಾ ಅಣುತ್ವ ದೀರ್ಘತ್ವ ಮಹತ್ವ ಶೂನ್ಯತಾ ಮಾನತ್ವಮೇಯತ್ವ ಸಮತ್ವವರ್ಜಿತಂ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ನಾನಾತ್ವ, ಉಭಯತ್ವ, ಏಕತ್ವ, ಅನ್ಯತಾ ಭಾವ ಅಥವಾ ಅಣುತ್ವ, ದೀರ್ಘತ್ವ, ಮಹತ್ವ, ಶೂನ್ಯತೆ ಅಥವಾ ಪ್ರಮಾಣ, ಪ್ರಮೇಯ, ಸಮತ್ವ ಇವುಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು. ಸುಸಂಯಮೀ ವಾ ಯದಿ ವಾ ನ ಸಂಯಮೀ ಸುಸಂಗ್ರಹೀ ವಾ ಯದಿ ವಾ ನ ಸಂಗ್ರಹೀ ನಿಷ್ಕರ್ಮಕೋ ವಾ ಯದಿ ವಾ ಸಕರ್ಮಕಃ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ.
ಸುಸಂಯಮಿಯಾದ ಅಥವಾ ಅಸಂಯಮಿಯಾದ, ಸಂಗ್ರಹಿಯಾದ ಅಥವಾ ಸಂಗ್ರಹಿಯಲ್ಲದ, ನಿಷ್ಕರ್ಮಿಯಾದ ಅಥವಾ ಸಕರ್ಮಕನಾದ ಈಶನಾಗಿ ಇರುವ ಶಾಶ್ವತನಾದ ಆತ್ಮನನ್ನು ಪಡೆಯುವನು. ಮನೋ ನ ಬುದ್ಧಿರ್ನ ಶರೀರಮಿಂದ್ರಿಯಂ ತನ್ಮಾತ್ರ ಭೂತಾನಿ ನ ಭೂತ ಪಂಚಕಂ ಅಹಂಕೃತಿಶ್ಚಾಪಿ ನ ಭೂತ ಪಂಚಕಂ ತಮೀಶಮಾತ್ಮಾ ನಮುಪೈತಿ ಶಾಶ್ವತಂ. ಶರೀರ, ಬುದ್ಧಿ, ಇಂದ್ರಿಯಗಳಿಲ್ಲದ, ಮನಸ್ಸಿಲ್ಲದ, ತನ್ಮಾತ್ರೆಗಳಿಲ್ಲದ, ಅವುಗಳ ಸ್ಥೂಲ ರೂಪವಿಲ್ಲದ, ಅಹಂಕಾರವಿಲ್ಲದ, ಪಂಚಭೂತಗಳಿಲ್ಲದ ಈಶನಾದ ಶಾಶ್ವತನಾದ ಆತ್ಮನನ್ನು ಪಡೆಯುವನು. ವಿಧೌ ನಿಷೇಧೇ ಪರಮಾತ್ಮತಾಂಗತೆ ನ ಯೋಗಿನಶ್ಚೇತಸಿ ಭೇದವರ್ಜಿತೆ ಶೌಚಂ ನ ವಾ ಶೌಚಮಲಿಂಗ ಭಾವನಾ ಸರ್ವಂ ವಿಧೇಯಂ ಯದಿ ವಾ ನಿಷಿಧ್ಯತೆ. ಭೇದವರ್ಜಿತವಾದ ಯೋಗಿಯ ಮನಸ್ಸಿನಲ್ಲಿ ವಿಧಿ ನಿಷೇಧಗಳು ಪರಮಾತ್ಮ ಭಾವವನ್ನು ಹೊಂದಿದ ಮೇಲೆ ಶೌಚವಾಗಲಿ ಅಶೌಚವಾಗಲಿ ಲಿಂಗವಿಲ್ಲದುದರ ಭಾವನೆಯಾಗಲಿ ಇರುವುದಿಲ್ಲ. ಇವುಗಳನ್ನೆಲ್ಲ ಅವನಿಗೆ ನಿಷೇಧಿಸಿದ್ದರೂ ನಿಯಮದ ಹೊರಗಿರುವುದರಿಂದ ಅವನು ಮಾಡಬಹುದು. ಮನೋವಚೋ ಯತ್ರ ನ ಶಕ್ತಮೀರಿತುಂ ನೂನಂ ಕಥಂ ತತ್ರ ಗುರೋಪದೇಶತಾ ಇಮಾಂ ಕಥಾಮುಕ್ತವತೋ ಗುರೋಸ್ತದ್ಯುಕ್ತಸ್ಯ ತತ್ವಂ ಹಿ ಸಮಪ್ರಕಾ ಸಮಂ ಪ್ರಕಾಶತೆ. ಎಲ್ಲಿ ಮನಸ್ಸು ಮತ್ತು ವಾಕ್ಕು ಅರಿಯಲು ಅಶಕ್ತವಾಗಿವೆಯೋ ಅಲ್ಲಿ ಗುರುವಿನಿಂದ ಉಪದೇಶವನ್ನು ಪಡೆಯುವುದು ಹೇಗೆ? ಇದನ್ನು ಬೋಧಿಸಿದ ಗುರು, ಕಲಿತುಕೊಂಡ ಶಿಷ್ಯ, ಇವರಿಬ್ಬರು ಸಮಪ್ರಕಾಶಮಾನವಾದ ತತ್ವವನ್ನು ತಿಳಿದುಕೊಂಡಿರುವರು ಎಂದು ದತ್ತಾತ್ರೇಯ ಅವಧೂತರು ಯದು ಮಹಾರಾಜನಿಗೆ ಹೇಳುವಲ್ಲಿಗೆ ಈ ಎರಡನೆಯ ಅವಧೂತ ಗೀತೆಯ ಎರಡನೆಯ ಅಧ್ಯಾಯವು ಸಮಾಪ್ತವಾಯಿತು. ಜೈ ಓಶೋ, ಜೈ ಜೈ ಓಶೋ.